ವಿಮಾನ ದುರಂತದಲ್ಲಿ ಪ್ರತೀಕ್ ಜೋಶಿ ಮೃತಪಟ್ಟ ನಮ್ಮ ಗೆಳೆಯನ ಸಾವು ನಮಗೆ ನಂಬಲು ಆಗ್ತಿಲ್ಲ ಎಂದು ಬೆಳಗಾವಿ ಸಹಪಾಠಿಗಳು ನೋವಿನಿಂದ ನುಡಿದ್ರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು, ಮಾಧ್ಯಮಗಳ ಮುಂದೆ ಗೆಳೆಯನ ಅಗಲಿಕೆ ನೋವು ಬಿಚ್ಚಿಟ್ಟ ಸ್ನೇಹಿತರು. ಮೊನ್ನೆಯಷ್ಟೇ ಲಂಡನ್ಗೆ ಹೋಗುವ ಕುರಿತು ಮಾತನಾಡಿದ್ದ. ನಿನ್ನೆ ಮಧ್ಯಾಹ್ನ ನಮಗೆ ವಿಚಾರ ಗೊತ್ತಿತ್ತು. ಲಂಡನ್ನಲ್ಲಿ ಸೆಟಲ್ ಆಗಲು ಕುಟುಂಬ ಸಮೇತ ಹೋಗಿದ್ದ. ಈ ವೇಳೆ ದುರ್ಘಟನೆ ನಡೆದಿದೆ, ನಂಬಲಾಗ್ತಿಲ್ಲ ಎಂದರು.
ಲಾಸ್ಟ್ ನಾನು ಮಾತಾಡಿದ್ದು ಆ್ಯಕ್ಚುಲಿ ನಮ್ಮದು ಈಗ ಸೆಪ್ಟೆಂಬರಲ್ಲಿ ರಿಯೂನಿಯನ್ ಆಗ್ತಾಯಿದೆ. ನಮ್ಮದು ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಟ್ವೆಂಟಿ ಫಿಫ್ತ್ ರಿಯೂನಿಯನ್ ಮಾಡ್ತಾಯಿದ್ದೀವಿ. ಸೊ ಅವಾಗ ಅವನಿಗೆ ಇನ್ವೈಟ್ ಮಾಡಿದ್ವಿ. ಸೊ ಅವಾಗ ಬರ್ತೀನಿ ಅಂತ ಹೇಳಿದ್ದ ಅವನು ಸೆಪ್ಟೆಂಬರಲ್ಲಿ. ಸೊ ಲಾಸ್ಟ್ ಮಾತಾಡಿದ್ದು ಅವಾಗ ಒಂದು ಟೂ ಮಂತ್ಸ್ ಬ್ಯಾಕ್. ಅಂದರೆ ವಾಟ್ಸಪ್ ಗ್ರೂಪ್ ಇದೆ ನಮ್ಮದು, ಅಲ್ಲಿ ಕಾಮನ್ಲಿ ಎಲ್ಲ ಚಾಟ್ ಮಾಡ್ತಾಯಿರ್ತೀವಿ. ಸೊ ಟೂ ಮಂತ್ಸ್ ಬ್ಯಾಕು ನಾನು ಸೆಪ್ಟೆಂಬರಲ್ಲಿ ರಿಯೂನಿಯನ್ಗೆ ಬರ್ತೀನಿ ಅಂತ ಹೇಳಿ ಇದನ್ನು ಮಾಡಿದ್ದೆ. ಓಕೆ,
ಜೀವನದ ಬಗ್ಗೆ ಬಹಳಷ್ಟು ಆಸೆ ಆಕಾಂಕ್ಷೆ.
ಹೌದೌದು, ಅವನು ರೇಡಿಯಾಲಜಿಸ್ಟ್ ಆಗಿದ್ದ, ಜಸ್ಟ್ ಕರಿಯರ್ ಸ್ಟಾರ್ಟ್ ಮಾಡಿದ್ದ. ಸೊ ವೈಫು ಮಕ್ಕಳೆಲ್ಲ ಇನ್ನೂ ಚಿಕ್ಕವರು. ಸೊ ಮೂರು ಜನ ಮಕ್ಕಳು, ಒಂದು ಒಂದು ಒಬ್ಬ ಮಗಳು, ಇಬ್ಬರು ಗಂಡು ಮಕ್ಕಳು. ಸೊ ಲೈಫಲ್ಲಿ ಭಾಳ ಕನಸು ಕಂಡಿದ್ರು, ಅಲ್ಲಿ ಲಂಡನಲ್ಲಿ ಹೋಗಿ ವರ್ಕ್ ಮಾಡಿ ಮಕ್ಕಳಿಗೆಲ್ಲ ಒಳ್ಳೆಯ ಎಜುಕೇಷನ್ ಕೊಡಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದರು. ಬಟ್ ಹೋಗಬೇಕಾದ್ರೆ ಈ ಥರ ಆಗಿದೆ. ಏನು ನಮಗೂ ಅದು ನಾವೆಲ್ಲ ಫ್ರೆಂಡ್ಸ್ ಆಗಿರೋದ್ರಿಂದ ನಮಗೆ ಇನ್ನೂವರೆಗೂ ಅದು ಬಿಲೀವ್ ಆಗ್ತಾಯಿಲ್ಲ. ಆ್ಯಕ್ಚುಲಿ ನಾವು ನಿನ್ನೆ ಅದು ಲಿಸ್ಟ್ ಬಂದಮೇಲೆ ನಮ್ಮ ಫ್ರೆಂಡ್ ಪ್ರತೀಕ್ ಜೋಶಿನ ಅಥವಾ ಇವ್ರು ಯಾರೋ ಬೇರೆ ಪ್ರತೀಕ್ ಜೋಶಿ ಅಂತ ನಾವು ಹತ್ತು ಸಲ ಕನ್ಫರ್ಮ್ ಮಾಡಿದ್ವಿ, ಎಲ್ಲ ಕಡೆ ಕಾಲ್ ಮಾಡಿ ಇದನ್ನು ಮಾಡಿ. ಬಟ್ ಅದು ಇನ್ನೂವರೆಗೂ ನಮಗೆ ಬಿಲೀವ್ ಆಗ್ತಾಯಿಲ್ಲ.
Prateek Joshi was our batchmate, two thousand batch ನಮ್ಮದು. ಸೊ ಅವಾಗಿಂದ ನಾವೆಲ್ಲರೂ ಒಟ್ಟಿಗೆ ಇದ್ವಿ. For the next five years we were together. ಅವ್ರು ಇಲ್ಲಿದ್ದಾಗ he was a very well mannered, much liked friend of ours. His nature was very nice. ಚೆನ್ನಾಗಿದ್ದರು ತುಂಬ. ಮತ್ತು ಈಗ ಕಮಿಂಗ್ ಸೆಪ್ಟೆಂಬರಲ್ಲಿ ನಮ್ಮ twenty fifth year reunion plan ಮಾಡ್ಕೊಂಡಿದ್ವಿ. We were with lot of enthusiasm, we were looking forward to meet all our friends during the reunion. We are very sad that such a tragic incident has happened, and uh, we cannot, uh, the words are not enough to express magnitude of event. ಹೆಂಗಿದೆ ಅಂದರೆ, it is so tragic, we are not having the words to express about it.
ನಿಮ್ಮ ಜೊತೆ ಕನೆಕ್ಟ್ ಇದ್ರು, ನಿಮ್ಮ ಜೊತೆ ಮಾತಾಡಿದ್ರು?
We are all together in our WhatsApp group ಮತ್ತು ಸೋಷಿಯಲ್ ಮೀಡಿಯಾ ಮೇಲೆ ಕನೆಕ್ಟೆಡ್ ಇದ್ದೀವಿ.
ಹಾಂ.
ಒಳ್ಳೆಯ ಸ್ನೇಹಿತನನ್ನ ನಾವು ಕಳೆದುಕೊಂಡಿದ್ದೇವೆ. ಎರಡು ದಿನದ ಹಿಂದೆ ಹೆಂಡತಿ ಕೂಡ ಕೆಲಸ ಮಾಡುವ ಸ್ಥಳದಲ್ಲಿ ರಾಜೀನಾಮೆ ನೀಡಿದ್ರು. ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ನೀಡಬೇಕು ಅಂತ ಕನಸು ಕಂಡಿದ್ದ. ಸ್ನೇಹಿತರಾದ ಡಾಕ್ಟರ್ ಆನಂದ ಪುರಾಣಿಕಮಠ, ಡಾಕ್ಟರ್ ಮಾನಸಿ ಗೋಸಾವಿ ಕಂಬನಿ ಮಿಡಿದ್ರು. Vinod Kolkar, K M M Kannada news, Belagavi.